ನಮಸ್ಕಾರ ಎಲ್ಲರಿಗೂ, welcome to my channel JVSC vlogs. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವುದೇ ರೆಸಿಪಿನ ಮಾಡಿ ತೋರಿಸ್ತಾ ಇಲ್ಲ. ಅದ್ರ ಬದಲಾಗಿ ನನ್ನ ಹತ್ರ ಇರುವಂಥ ಕಾಟನ್ ಸ್ಯಾರಿ ಕಲೆಕ್ಷನ್ಸ್ನ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಕಾಟನ್ ಸೀರೆ ಅಂದ ತಕ್ಷಣ ಎಲ್ಲರಿಗೂ ತುಂಬ ಇಷ್ಟ. ಎಲ್ಲರ ಹತ್ರನೂ ಕಾಟನ್ ಸೀರೆ ಇದ್ದೇ ಇರ್ತವು. ವರ್ಕಿಂಗ್ ವುಮೆನ್ಸ್ ಆಗಿರ್ಬೋದು ಮತ್ತು ಹೌಸ್ ವೈಫ್ ಆಗಿರ್ಬೋದು, ತುಂಬ ಇಷ್ಟಪಡುವಂಥ ಸೀರೆ ಕಾಟನ್ ಸೀರೆ. ಕಾಟನ್ ಸೀರೆಗಳಲ್ಲಿ ಸೆಮಿ ಕಾಟನ್ನು ಮತ್ತು ಪ್ಯೂರ್ ಕಾಟನ್ನು ಎಲ್ಲ ಥರದ ಸೀರೆಗಳು ಇರ್ತವು. ಇವತ್ತು ನಾನು ಈ ಉಟ್ಕೊಂಡಿರೋಂಥ ಸೀರೆ ಕೂಡ ಕಾಟನ್ ಸೀರೆನೇ ಇದು. ಬನ್ನಿ, ನನ್ನ ಹತ್ರ ಯಾವ್ಯಾವ ಥರ ಸೀರೆಗಳಿದೆ ಇವತ್ತು ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ನೋಡ್ಕೊಂಬರ್ರಿ. ಬನ್ನಿ ಇವಾಗ ಒಂದೊಂದೇ ಸೀರೆಗಳನ್ನು ನೋಡ್ತಾ ಹೋಗೋಣ. ಓಕೆ, ನೀವು ಇಲ್ಲಿ ನೋಡ್ಬೋದು, ಇದು ಸಿಲ್ಕ್ ಕಾಟನ್ ಸೀರೆ. ಇದು ಒಂದು ಸ್ಯಾರಿ, ಇದು ಬಾರ್ಡರ್. ನೀವು ಇಲ್ಲಿ ನೋಡ್ಬೋದು, ಇದು ಬಾರ್ಡರ್ ಮತ್ತೆ ಇದು ಪಲ್ಲು. ಪಲ್ಲು ಹೀಗಿದೆ, ನೋಡ್ತಾ ಇದ್ದೀರಲ್ಲ. ಪಲ್ಲುಗೆ ಈ ಥರ ಸ್ಟೋನ್ ವರ್ಕ್ ನಾನು ಮಾಡಿದ್ದೀನಿ. ಸಾರಿ, ಸ್ಟೋನ್ ಅಲ್ಲ, ಬೀಡ್ಸ್ ವರ್ಕ್ನ ನಾನು ಮಾಡಿದ್ದೀನಿ. ನೀವು ಇಲ್ಲಿ ನೋಡ್ಬೋದು. ಓಕೆ, ಇದು ಒಂದು ಸ್ಯಾರಿ ನೀವು ನೋಡ್ಬೋದು ಇಲ್ಲಿ. ಇದು ಬಾರ್ಡರ್ ಮತ್ತೆ ಇದು ಪಲ್ಲು, ಸೆರಗು ಅಂತ ಹೇಳ್ತೀವಲ್ಲ ಅದು ಇದು. ನೀವು ನೋಡ್ಬೋದು ಇಲ್ಲಿ. ಇದು ಪೂರ್ತಿಯಾಗಿ ಪ್ಲೇನ್ ಸ್ಯಾರಿ. ಇದು ಪ್ಲೇನ್ ಸ್ಯಾರಿಗೆ ಇದು ಡಿಸೈನ್ ಬ್ಲೌಸ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಇಲ್ಲಿ ನೋಡ್ಬೋದು. ಓಕೆ, ನೆಕ್ಸ್ಟ್ ಸ್ಯಾರಿ ನೋಡೋಣ. ಇದು ಒಂದು ಸ್ಯಾರಿ, ಕನಕಾಂಬರ ಕಲರ್ ಇರುವಂಥ ಸ್ಯಾರಿ ಇದು. ಬಾರ್ಡರ್ ನೋಡ್ರಿ, ಗೋಲ್ಡ್ ಕಲರ್ ಬಾರ್ಡರ್ ಎಷ್ಟು ಚೆನ್ನಾಗಿದೆ. ಮತ್ತು ಇದರದ್ದು ಪಲ್ಲು ಬಂದು ಹೀಗಿದೆ ನೋಡಿ. ಇದು ಸೆರಗು ಚೆನ್ನಾಗಿದೆ ಅಲ್ಲ. ಇದು ಒಂದು ಸೀರೆ ನೀವು ಇಲ್ಲಿ ನೋಡ್ಬೋದು. ಇದು ಪ್ಯೂರ್ ಕಾಟನ್ ಸೀರೆ. ಈ ಸೀರೆದು ಬಾರ್ಡರ್ ನೋಡ್ರಿ, ತುಂಬ ದೊಡ್ಡದಾಗಿದೆ ಇದು ಬಾರ್ಡರ್. ಮತ್ತೆ ಇದು ತುಂಬ ಮೆತ್ತಗಿದೆ ಸೀರೆ, ನೀವು ಇಲ್ಲಿ ನೋಡ್ಬೋದು. ಪಲ್ಲು ಇದು ಸೆರಗು ಅಂತ ಹೇಳ್ತೀವಲ್ಲ ಅದು ಇದು. ಓಕೆ, ಇದು ಒಂದು ಕಾಟನ್ ಸ್ಯಾರಿ, ನೀವು ಇಲ್ಲಿ ನೋಡ್ಬೋದು. ಇದು ಬಾರ್ಡರ್ ಈ ತರ ಕೊಟ್ಟಿದ್ದಾರೆ.
ಇದು ಪರ್ಪಲ್ ಕಲರ್, ಬ್ಲೂ ಕಲರ್ ಮತ್ತು ಪ್ಯಾರೆಟ್ ಕಲರ್ ಮಿಕ್ಸ್ ಇರೋದ್ರಿಂದ ಬ್ಲೌಸಿಗೆ ಇದನ್ನ ಹೈಲೈಟ್ ಆಗಿ ಕೊಟ್ಟಿದ್ದಾನೆ. ನೀವು ಇಲ್ಲಿ ನೋಡ್ಬೋದು, ಇದು ಕೂಡ ಬ್ಲೌಸ್. ಇದರದ್ದು ಪಲ್ಲು ಬಂದು ಈ ತರ ಇದೆ, ನೀವು ಇಲ್ಲಿ ನೋಡ್ಬೋದು. ತುಂಬಾನೇ ಗ್ರ್ಯಾಂಡ್ ಆಗಿರುವಂತ ಪಲ್ಲುನ ಕೊಟ್ಟಿದ್ದಾರೆ ಇದಕ್ಕೆ, ನೀವು ಇಲ್ಲಿ ನೋಡ್ಬೋದು. ಓಕೆ, ನೆಕ್ಸ್ಟ್ ಸೀರೆ ನೀವು ನೋಡ್ಬೋದು. ನನಗೆ ತುಂಬಾ ಇಷ್ಟ ಆಗುವಂತ ಸೀರೆ ಇದು. ವೈಟ್ ಮತ್ತೆ ರೆಡ್ ಮಿಕ್ಸ್ ಇರುವಂತ ಸೀರೆ ನೋಡ್ಬೋದು ಇಲ್ಲಿ ನೀವು. ಇದು ಬ್ಲೌಸ್ ರೆಡ್ ಕಲರ್ ಅಲ್ಲಿ ಬಂದಿದೆ. ಈ ಸ್ಯಾರಿದು ಬಾರ್ಡರ್ ಬಂದ್ಬಿಟ್ಟು ಈ ತರ ಇದೆ, ನೀವು ನೋಡ್ಬೋದು. ಮತ್ತೆ ಸೆರಗು ಈ ತರ ಬಂದಿದೆ, ಚಿಕ್ಕದಾಗಿ ಬಂದಿದೆ, ಬಹಳ ಸೆರಗು ತುಂಬಾ ಚಿಕ್ಕದಾಗಿ ಬಂದಿದೆ. ಇಷ್ಟೇ ಇರೋದು ಇದು ಕಡ್ಡಿ ಸೆರಗು. ಈ ಸೀರೆನ ರಾಯಲ್ ವೈಟ್ ಅಂತಾನೆ ಹೇಳ್ಬೋದು. ನನಗೆ ತುಂಬಾ ಇಷ್ಟ ಆಗುವಂತ ಸ್ಯಾರಿ ಇದು, ನೀವು ಇಲ್ಲಿ ನೋಡ್ಬೋದು. ಓಕೆ, ನೆಕ್ಸ್ಟ್ ಸೀರೆ ಇದು pink and dark blue colour mix ಇರುವಂಥ ಸೀರೆ. ಇದ್ರ ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ, ಮಾವಿನಕಾಯಿ ಮಾಟ ಮತ್ತೆ ಒಂದು ಶಂಕರಪಳೆ ಮಾಟ, ಎಷ್ಟು ಚೆನ್ನಾಗಿದೆ ಅಲ್ಲ ಬಾರ್ಡರ್. ಉಟ್ಕೊಂಡಾಗ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಈ ಸೀರೆ. ಈ ಸೀರೆ ಕೂಡ ನನಗೆ ತುಂಬಾನೇ ಇಷ್ಟ. ಓಕೆ, ಈ ಸೀರೆಗೆ ಇದು ಸೆರಗು, ಇದು ಕೂಡ ಕಡ್ಡಿ ಸೆರಗು, ಮತ್ತೆ ಇದು ಬ್ಲೌಸ್ ಬಟ್ಟೆ. ಬಾರ್ಡರ್ ಕಲರಲ್ಲಿ ಇರೋದನ್ನ ಬ್ಲೌಸ್ ಬಟ್ಟೆ ಇಲ್ಲಿ ಕೊಟ್ಟಿದ್ದಾರೆ, ನೀವು ಇಲ್ಲಿ ನೋಡ್ಬೋದು. ಈ ಸೀರೆ ಕೂಡ ತುಂಬಾ ಚೆನ್ನಾಗಿದೆ. ಇದು ಕೂಡ ಸೆಮಿ ಕಾಟನ್. ಓಕೆ, ನೆಕ್ಸ್ಟ್ ಸೀರೆ ನೋಡೋಣ ಬರ್ರಿ. ಇದು ಇಳಕಲ್ ಸೀರೆ. ಇಳಕಲಲ್ಲಿ ನನ್ನ ಫ್ರೆಂಡ್ ಇದ್ದಾಳೆ, ಅವಳ ಕಡೆಯಿಂದ ನಾನು ತರಿಸಿರುವಂಥ ಸೀರೆ ಇದು. ಇದು ಇಲ್ಲಿ ನೀವಿಲ್ಲಿ ನೋಡ್ಬೋದು, ಈ ಸೀರೆ ಫುಲ್ ಕಸೂತಿ ವರ್ಕ್ ಇದೆ. ಇದರಲ್ಲಿ ಬಾರ್ಡರ್ ಕೂಡ ಈ ತರ ಇದೆ, ತುಂಬಾ ಚೆನ್ನಾಗಿದೆ. ಇದು ಕ್ಯಾದಗಿ ಬಾರ್ಡರ್, ನೀವಿಲ್ಲಿ ನೋಡ್ಬೋದು. ಈ ಕ್ಯಾದಗಿ ಬಾರ್ಡರ್ ಇದ್ರೇನೆ ಇದು ಇಳಕಲ್ ಸೀರೆ. ಇದರದ ಪಲ್ಲು ನೋಡೋಣ.
ಇಲ್ಲಿ ನೋಡ್ಬೋದು, ಇದು ಪಲ್ಲು, ಸೆರಗು ಅಂತ ಹೇಳ್ತೀವಲ್ಲ ಅದು. ನೋಡಿ, ಪಲ್ಲುನಲ್ಲಿ ಕೂಡ ಕ್ಯಾರ್ಗಿ ಬಾರ್ಡರ್ ಇದೆ. ಇಲ್ಲೂ ಕೂಡ ಕಸೂತಿ ವರ್ಕನ್ನು ಮಾಡಿದ್ದಾರೆ, ಇಲ್ಲಿ ನೋಡ್ಬೋದು. ಓಕೆ, ನೆಕ್ಸ್ಟ್ ಸೀರೆ ನೋಡೋಣ. ಇದು ಒಂದು ಕಾಟನ್ ಸೀರೆ. ಇದು ಕೂಡ ನಾನು ಊಟಿಗೆ ಹೋದಾಗ ತಗೊಂಡಿದ್ದಿದ್ದು ಸೀರೆ. ನನಗೆ ಈ ಕಲರ್ ತುಂಬ ಇಷ್ಟ ಆಗಿದೆ. ಇದರ ಸೆರಗು ಕೂಡ ನೀವು ನೋಡ್ಬೋದು. ಇದು ಪಲ್ಲು. ಇದು ಕೂಡ ನಾನು ಟೂರಿಗೆ ಅಂತ ಹೋದಾಗ ತಗೊಂಡಿರೋ ಸೀರೆ. ನೆಕ್ಸ್ಟ್ ಸೀರೆ, ಇದು ಕೂಡ ಸೆಮಿ ಕಾಟನ್ ಸೀರೆನೇ. ಇದು ಕೂಡ ನೀವು ನೋಡ್ಬೋದು, ಹೀಗಿದೆ ಈ ಸೀರೆ. ಪೂರ್ತಿಯಾಗಿ ಪ್ಲೈನ್ ಇದೆ. ಕಲರ್ ಕೂಡ ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಸೆರಗು, ಇದು ಸೆರಗು, ಇದು ಬಾರ್ಡರ್. ಬಾರ್ಡರಿಗೆ ತಕ್ಕ ಹಾಗೆ ಇದನ್ನ ಕಡ್ಡಿ ಸೆರಗು ಅಂತ ಹೇಳ್ತೀವಲ್ಲ, ಕಡ್ಡಿ ಸೆರಗು ಇಲ್ಲಿ ಕೊಟ್ಟಿದ್ದಾರೆ. ಓಕೆ, ಇದು ಒಂದು ಸೆಮಿ ಕಾಟನ್ ಸೀರೆ. ಡಾರ್ಕ್ ಬ್ಲೂ ಕಲರ್ ಇದೆ ಮತ್ತೆ ಪರ್ಪಲ್ ಕಲರ್ ಇದರಲ್ಲಿ ಮಿಕ್ಸ್ ಇದೆ. ನೀವು ಇಲ್ಲಿ ನೋಡ್ಬೋದು. ಇದು ನೋಡಿ ಬಾರ್ಡರ್ ಹೇಗಿದೆ, double design ಬಂದೈತಿ ಬಾರ್ಡರ್ ಅಲ್ಲಿ. ಇದೊಂದು ಡಿಸೈನ್ ಮತ್ತೆ ಇದು ಒಂದು ಡಿಸೈನ್ ನೀವು ಇಲ್ಲಿ ನೋಡ್ಬೋದು. ಮತ್ತೆ ಇದು ಪ್ಲೇನ್ ಆಗಿರುವಂಥ ಸೀರೆ. ಇದು ಸೆರಗ್ ಬಂದು ಈ ತರ ಇದೆ, ಕಡ್ಡಿ ಸೆರಗು ನೀವು ನೋಡ್ಬೋದು. ಓಕೆ, ನೋಡ್ಕೊಂಬಂದ್ರಲ್ಲ ನನ್ನ ಕಾಟನ್ ಸ್ಯಾರಿ collectionsನ. ನನಗೆ ತುಂಬ ಚೀಪ್ ಆ್ಯಂಡ್ ಬೆಸ್ಟಲ್ಲೇ ಸಿಕ್ತು ಈ ಸೀರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಈ ಸೆಮಿ ಕಾಟನ್ ಸೀರೆ ನಾನು ಎಷ್ಟು ಸಲ ಉಟ್ಕೊಂಡ್ರು ನೀರಿಗೆ ಹಾಕಿ ಮತ್ತೆ ಕ್ಲೀನಾಗಿ ಕೊಡವಿ ಮಡಚಿಟ್ರೆ ಐರನ್ ಮಾಡುವಂಥ ಅವಶ್ಯಕತೆಯೇ ಇಲ್ಲ, ಅಷ್ಟು ಚೆನ್ನಾಗಿದೆ ಸೀರೆಗಳು.
ಹೊರಗಡೆ ಔಟಿಂಗ್ ಅಂತ ಹೋದಾಗ ನಾನು ಒಂದೊಂದು ಸೀರೆನ ನಾನು ತಗೊಂಡು ಬಂದೇ ಬರ್ತೀನಿ. ಹಾಗೆ ಕೂಡ collection ಮಾಡ್ಕೊಂಡಿರೋಂಥ ಸೀರೆಗಳಿವು. ಈ ಸೀರೆಗಳು ಚಿಕ್ಕ ಪುಟ್ಟ ಫಂಕ್ಷನ್ಗಳಿಗೆ ಉಟ್ಕೊಂಡು ಹೋದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ನಾನು ಈ ಸೀರೆಗಳನ್ನು ತಗೊಂಡಿದ್ದೀನಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.